ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ದ್ವಿತೀಯ ಬಿ ಎಯ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಕನ್ನಡ ಪಠ್ಯಪುಸ್ತಕದಲ್ಲಿರುವಂತಹ ನಾಲ್ಕನೇ ಚತುರ್ಮಾಸ ಅಂದರೆ fourth semester ಈ ಕಲಾಗಂಗೋತ್ರಿಯಲ್ಲಿ ಇರುವಂತಹ B.janardana Bhat ಇವರು ಬರೆದಂತಹ ಡಾಕ್ಟರ್ B.janardana Bhat ಇವರು ಬರೆದಂತಹ ಜೀವದಲ್ಲಿ ಜಾತ್ರೆ ಮುಗಿದಂತೆ ಅನ್ನುವಂತಹ ಈ ಕಥೆಯ ಪಾಠದ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಪ್ರಶ್ನೆಗಳನ್ನು ಕೊನೆಯಲ್ಲಿ ಹೇಳ್ತೇನೆ. ಈ ಜೀವದಲ್ಲಿ ಜಾತ್ರೆ ಮುಗಿದಂತೆ ಅನ್ನುವಂತಹ ಈ ಕಥೆಯಲ್ಲಿ ಕೋವಿಡ್ ಹತ್ತೊಂಬತ್ತು ಅಥವಾ ಕೊರೋನಾ ಎನ್ನುವಂತಹ ಸಾಂಕ್ರಾಮಿಕ ರೋಗದಿಂದ ಇಡೀ ಜಗತ್ತು ತನ್ನ ಸಹಜ ಜೀವನದಲ್ಲಿ, ಇಡೀ ಜಗತ್ತಿನಲ್ಲೇ ಎಲ್ಲರ ಸಹಜ ಜೀವನಕ್ಕೆ ಒಂದು ತಡೆ ಉಂಟಾಗಿ ಬದುಕು ಅಸ್ತವ್ಯಸ್ತವಾದಂತಹ ಒಂದು ಸನ್ನಿವೇಶ. ಪ್ರಪಂಚದ ಇಡೀ ಪ್ರಪಂಚದ ಬದುಕೇ ಒಂದು ಜಾತ್ರೆ ಎನ್ನುವಂತಹ ಸಾಂಕೇತಿಕವಾಗಿ ನೋಡಿದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾದಿಂದಾಗಿ ಆ ಜಾತ್ರೆಯೇ ಮುಗಿದ ಹಾಗೆ ಕಾಣತೊಡಗಿತ್ತು. ಜನರೆಲ್ಲ ಬೀದಿಗೆ ಬರಲಿಕ್ಕೆ, ರಸ್ತೆಗೆ ಇಳಿಯಲಿಕ್ಕೂ ಕೂಡ ಹೆದರಿ ತನ್ನ ತಮ್ಮ ತಮ್ಮ ಮನೆಯಲ್ಲೇ ಅವಿತುಕೊಳ್ಳುವಂಥ ಒಂದು ಪರಿಸ್ಥಿತಿ ಉದ್ಭವಿಸಿತ್ತು. ಇದೆಲ್ಲ ನಿಮಗೆ ಗೊತ್ತಿದೆ. ಎಲ್ಲೆಡೆ ಲಾಕ್ಡೌನ್ ಘೋಷಣೆಯಾಗಿರುವಂಥದ್ದು. ಸಾರ್ವಜನಿಕವಾಗಿ ಯಾರಾದರೂ ಜನರು ಕಂಡು ಬಂದರೆ ಅವರನ್ನು ಪೊಲೀಸರು ಪ್ರಶ್ನಿಸುವಂಥದ್ದು, ಸಾಧ್ಯವಾದರೆ ಬಂಧನ ಮಾಡಿ ಅವರನ್ನು ಕರ್ಕೊಂಡು ಹೋಗುವಂಥದ್ದು. ಇದು ಈ ಶೀರ್ಷಿಕೆಯ ಒಂದು ಸಾಂಕೇತಿಕ ಅರ್ಥ. ಈ ಕಥೆಯಲ್ಲಿ ಮಹಾಚಲಯ್ಯ ಅನ್ನುವಂಥ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಜಾತ್ರೆ ಮುಗಿದ ನಂತರವೂ ಇನ್ನೊಂದು ಸಾರಿ ನೋಡ್ಕೊಂಡು ಬರೋಣ ಅಂತ ತನ್ನ ಹೆಂಡತಿ ಮಕ್ಕಳನ್ನು ಅಲ್ಲೇ ಇರುವಂಥ ದೇವಸ್ಥಾನದ ಬಯಲಿನ ಒಂದು ಮೂಲೆಯಲ್ಲಿ ಇದ್ದಂತಹ ನೀರಿನ ಓವರ್ ಹೆಡ್ ಟ್ಯಾಂಕಿನ ಅಡಿಯಲ್ಲಿ ಪಂಪ್ ಹೌಸಿನ ನೆರಳಿಗೆ ಅವರೆಲ್ಲರನ್ನ ಕೂರಿಸಿ ಮತ್ತೊಮ್ಮೆ ನಾನು ಜಾತ್ರೆ ನೋಡ್ತೇನೆ ಅಂತ ಹೋಗಿದ್ದ. ಮೈದಾನವಿಡೀ ಜಾತ್ರೆಯೇ. ಮೈದಾನದಲ್ಲಿ ಒಂದು ಕಡೆ ಹೆಂಗಸರಿಗೆ ಬೇಕಾದಂತಹ ಬಳೆ ಇರ್ಬೋದು, ಶೃಂಗಾರ ಸಾಮಗ್ರಿ ಇರ್ಬೋದು, ಇವುಗಳ ಅಂಗಡಿಗಳು. ಅದಕ್ಕೆ ತಾಗಿಕೊಂಡೇ ಇರುವಂತಹ ಮಕ್ಕಳ ಆಟದ ಸಾಮಾನುಗಳ ಅಂಗಡಿಗಳು. ಸ್ವಲ್ಪ ದೂರದಲ್ಲಿ ರೈತರಿಗೆ ಬೇಕಾದಂತಹ ಉಪಕರಣಗಳ ಅಂಗಡಿಗಳಿದ್ವು. ಅದಕ್ಕಿಂತ ಆಚೆಗೆ ಹೋಟೆಲ್ಗಳಿತ್ತು, ಹಾಗೆ ಚಾಟ್ ತಿಂಡಿಗಳ ಅಂಗಡಿಗಳಿದ್ವು. ಅದಕ್ಕಿಂತ ಹೊರಸುತ್ತಿನಲ್ಲಿ ವಿವಿಧ ಬಗೆಯ ಜುಗಾರಿಗಳು. ಅದಕ್ಕಿಂತ ದೂರದಲ್ಲಿ ಜಾತ್ರೆಗೆ ಅದೇನು ಸಂಬಂಧಿಸಿದ್ದಲ್ಲ, ಅನಾದಿ ಕಾಲದಿಂದಲೂ ಈ ಊರಿಗೆ ಸಂಬಂಧಿಸಿದ್ದು ಎಂಬಂತೆ ಕಣ್ಣು ಮಿಟುಕಿಸಿ ಕರೆಯುತ್ತಿದ್ದಂತಹ ಒಂದು ಶರಾಬು ಅಂಗಡಿ. ಅರ್ಧ ಮಾತ್ರ ಕಾಣುವಂತೆ ಅಡ್ಡದಲ್ಲಿ ನಿಂತು ಕಣ್ಣು ಮಿಟುಕಿಸಿ ಕಳೆ ಕರೆಯುವಂಥ ಇನ್ನು ಕೆಲವರು. ಹೀಗೆ ವಿಸ್ತರಿಸುತ್ತಾ ಹೋಗುತ್ತಿದ್ದ ಜಾತ್ರೆ ಮುಗಿಯಬಾರದು ಎನ್ನುವಂತಹ ಹಂಬಲದಲ್ಲಿ ಎಡತಾಗುತ್ತಿದ್ದಂತಹ ನೂರಾರು ಜನರಲ್ಲಿ ಮಹಾಚಲಯನೂ ಒಬ್ಬ.
ಇನ್ನು ಕೆಲವರಿಗೆ ಜಾತ್ರೆ ಎಂದರೆ ದೇವರು ಪಲ್ಲಕ್ಕಿಯಲ್ಲಿ ಗರ್ಭಗುಡಿಯಿಂದ ಹೊರಗೆ ಬಂದು ರಥವನ್ನು ಏರಿ ಒಂದು ಸುತ್ತು ಮೈದಾನದಲ್ಲಿ ತಿರುಗಾಡಿ ಜನರಿಗೆಲ್ಲ ದರ್ಶನ ನೀಡಿ ಗರ್ಭಗುಡಿಗೆ ಮರಳಿ ಪವಡಿಸುವವರೆಗಿನ, ಪವಡಿಸುವುದಂದರೆ ಮಲಗುವಂಥದ್ದು, ಆ ದೇವರನ್ನು ಅಲ್ಲಿ ಸ್ವಸ್ಥಾನದಲ್ಲಿ ಇರಿಸುವಂಥದ್ದು, ಇಂತಹ ಚಟುವಟಿಕೆಗಳು ನಡೀತಾ ಇತ್ತು. ಅದು ನೆರವೇರಿಯೂ ಆಗಿತ್ತು. ರಥವನ್ನು ಎಳೆದು ದೇವರನ್ನು ಇಳಿಸಿ ಒಳಗೆ ಕೊಂಡೊಯ್ದು ಜೋಗುಳ ಹಾಡಿ ಮಲಗಿಸಿ ಗರ್ಭಗುಡಿಯ ಬಾಗಿಲು ಹಾಕಿಯೂ ಆಗಿತ್ತು. ಅದರಲ್ಲಷ್ಟೇ ಆಸಕ್ತಿ ಇದ್ದವರು ಮನೆ ಸೇರಿಯೂ ಆಗಿತ್ತು. ಮಹಾಚಲಯ್ಯ ಒಮ್ಮೆ ಜಾತ್ರೆಯ ತಿರುಗಾಟ ಮುಗಿಸಿ ಹಿಂತಿರುಗಿದರೆ ತಾವೂ ಕೂಡ ಮನೆ ಸೇರಿ ಮೈಚಾಚಿ ಬಿದ್ದುಕೊಳ್ಳಬಹುದಿತ್ತು ಎಂದು ಸುಸ್ತಾಗಿದ್ದಂತಹ ಮಹಾಚಲಯ್ಯನ ಹೆಂಡತಿ ಶಾಂತಮ್ಮ ಮತ್ತು ಆತನ ಮಕ್ಕಳು ಮಹಾಚಲಯ್ಯನಿಗಾಗಿ ಕಾಯ್ತಾ ಇದ್ರು. ಜಾತ್ರೆಯ ಊಟ ಮಾಡಿದ್ರಿಂದಾಗಿ ಏನೋ ಹಸಿವೇನೋ ಅಷ್ಟಾಗಿ ಕಾಡ್ತಾ ಇರಲಿಲ್ಲ, ಆದರೆ ಸುಸ್ತಾಗಿತ್ತು. ಮಕ್ಕಳು ತಮಗೆ ಆಗ್ತಾ ಇದ್ದಂತಹ ಈ ವಾತಾವರಣದ ಹಿಂಸೆ, ಅಂದರೆ ಆ ಜಾತ್ರೆಯ ಜನಜಂಗುಳಿಯ ಆ ಹಿಂಸೆನೇ ತಾಳ್ಲಿಕ್ಕಾಗದೆ ಅಳುತ್ತಾ ತಾಯಿಗೂ ಹಿಂಸೆಯನ್ನು ಹಂಚುತ್ತಾ ಇದ್ವು, ಅಂದರೆ ಮನೆಗೆ ಹೋಗಲಿಕ್ಕೆ ಹಠ ಮಾಡ್ತಾಯಿದ್ರು. ಅಷ್ಟರಲ್ಲಿ ಈ ಮಹಾಚಲಯ್ಯ ಇದ್ದಾನಲ್ಲ, ಅವನೇನು ಮಾಡ್ತಾನೆ, ಆ ಕಡೆ ಮೈದಾನದ ಹೊರಸುತ್ತಿನಲ್ಲಿ ಬೇಲಿ ಹಾರುತ್ತಾ ಇದ್ದಂತೆ. ಈ ಬೇಲಿ ಹಾರ್ತಾ ಇದ್ದಂತಹ ಮಹಾಚಲಯ್ಯನನ್ನು ಪೊಲೀಸರು ಮತ್ತು ಕೊರೋನಾ ಯೋಧರು ಅವನನ್ನು ಹಿಡಿತಾರೆ. ಅವನನ್ನು ಹಿಡ್ಕೊಂಡು ಕಬ್ಬಿಣದ ವಾಹನದ ವಾಹನದಲ್ಲಿ ತುಂಬಿಸಿಕೊಂಡು ಅವನನ್ನು ಒಯ್ತಾರೆ. ಮನೆಯವರು ತನಗಾಗಿ ಕಾಯ್ತಾ ಇದ್ದಾರೆ, ಒಮ್ಮೆ ಅವರನ್ನು ಕಂಡು ತಿಳಿಸಿ ಬರ್ತೇನೆ ಅಂತ ಈ ಮಹಾಪ ಈ ಮಹಾಚಲಯ್ಯ ಎಷ್ಟೇ ಪರಿಪರಿಯಾಗಿ ವಿನಂತಿಸಿಕೊಂಡರೂ ಕೂಡ ಪೊಲೀಸರು ಅವನನ್ನು ಹಿಡಿದುಕೊಂಡು ಹೋಗಿ ಕೊರೋನಾ ನಡೀತಾ ಇರುವಂಥ ಕೊರೋನಾ ಆ ಶಿಬಿರಕ್ಕೆ ಅವನನ್ನು ಹಾಕಿಬಿಡ್ತಾರೆ. ಎರಡು ವಾರಗಳ ಕಾಲ ಸುದ್ದಿ ಇಲ್ಲದೆ ಕೊನೆಗೆ ಮನೆಗೆ ತಲುಪಿದ್ದು ಅವನ ಮರಣ ವಾರ್ತೆ ಅಷ್ಟೇ. ಅಂದರೆ ಆ ಕೊರೋನಾ ಶಿಬಿರದಲ್ಲಿ ಅವನು ಸತ್ತು ಹೋಗ್ತಾನೆ. ಈಚೆ ಮಹಾಚಲಯ್ಯನ ದೇಹವನ್ನು ಅವರ ಜಾತಿಯ ಕ್ರಮದಂತೆ ಸ್ನಾನ, ಅಲಂಕಾರ ಇತ್ಯಾದಿ ಸಕಲ ಗೌರವ ಸಹಿತ ಅಂತ್ಯಕ್ರಿಯೆ ಮಾಡಲು ಸರಕಾರದ ನಿಯಮಾನುಸಾರ ಅವಕಾಶ ಇರಲಿಲ್ಲ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿದೆ. ದೇಹವನ್ನು ಕೂಡ ಮನೆಯವರಿಗೆ ಕೊಡಲಿಲ್ಲ. ಮಾತ್ರವಲ್ಲ, ಯಾರಿಗೂ ಆತನ ಮುಖವನ್ನು ನೋಡಲು ಅವಕಾಶವನ್ನು ಕೂಡ ಕೊಟ್ಟಿರಲಿಲ್ಲ. ಕುಟುಂಬದಿಂದ ಯಾರಾದರೂ ಒಬ್ಬರು ಅಂತ್ಯಕ್ರಿಯೆಯನ್ನು ನೋಡಲು ಮಾಡಲು ಬರಬಹುದು ಅಥವಾ ನೋಡಲು ಬರಬಹುದು ಅಂತ ಆಸ್ಪತ್ರೆಯಿಂದ ಸೂಚನೆ ಬಂದಿದ್ರಿಂದ ಮೂವರು ಹೆಣ್ಣು ಮಕ್ಕಳೇ ಇದ್ದಂತಹ ಶಾಂತಮ್ಮ ಮಹಾಚಲಯ್ಯನ ಅಣ್ಣನ ಮಗ ಶೃಂಗರಾಜ, ಈ ಶೃಂಗರಾಜನ ಹೆಸರನ್ನು ನೀವು ನೆನಪಲ್ಲಿಟ್ಕೊಳ್ಳಿ, ಅಣ್ಣನ ಮಗ ಮಹಾಚಲಯ್ಯನ ಅಣ್ಣನ ಮಗ ಶೃಂಗರಾಜನನ್ನು ಬೇಡಿಕೊಳ್ತಾಳೆ ಅವಳು. ಯಾರು? ಶಾಂತಮ್ಮ, ಮಹಾಚಲಯ್ಯನ ಹೆಂಡತಿ. ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಹಿಡಿದುಕೊಂಡದ್ದಲ್ಲದೆ ಕೊರೋನಾ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸುವಂತಿಲ್ಲ ಎಂಬ ಮಾಹಿತಿಯನ್ನು ಯಾರೋ ಅವಳಿಗೆ ಕೊಟ್ಟಿದ್ರು. ಅವಳೇನು ಮಾಡ್ತಾಳೆ, ಚಿನ್ನದ ಹಾರವನ್ನು, ತನ್ನ ಚಿನ್ನದ ಸರವನ್ನು ಅಡವಿಟ್ಟು ಅದನ್ನು ಹೊಂದಿಸಿ ಶೃಂಗರಾಜನ ಕೈಗೆ ಆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಕೊಟ್ಟು ಚಿಕ್ಕಪ್ಪನ ಅಂತ್ಯ ಸಂಸ್ಕಾರದಲ್ಲಿ ಹಾಜರಿರಲಿಕ್ಕೆ ಒಪ್ಪಿಸಿ ಅವನ ಅವನನ್ನು ಕಳುಹಿಸ್ತಾಳೆ. ಮುಂದೆ ಶೃಂಗರಾಜ ಇಪ್ಪತ್ತೈದು ಸಾವಿರ ರೂಪಾಯಿಗಳಲ್ಲಿ ಇಪ್ಪತ್ತೆರಡು ಸಾವಿರ ರೂಪಾಯಿಗಳನ್ನು ತನಗೆ ಧರಿಸಲು ಕೊಟ್ಟಂತಹ ಪಿ ಪಿ ಇ ಕಿಟ್ ಎನ್ನುವಂತಹ ರಕ್ಷಣಾ ಕವಚಕ್ಕೆ ಕೊಡಬೇಕಾಗ್ತದೆ. ಎಲ್ಲರ ಹಾಗೆ ಶೃಂಗರಾಜ ತಾನೂ ಒಬ್ಬ ಕೊರೋನಾ ಯೋಧನಂತೆ ಪಿ ಪಿ ಇ ಕಿಟ್ ಧರಿಸಿಕೊಂಡು ಗಗನಯಾತ್ರಿಕರು ಚಂದ್ರಲೋಕದ ಮೇಲೆ ನಡೆದಾಡುವಂತೆ ನಡೆದು ಮುಖವಾಗಲಿ ದೇಹವಾಗಲಿ ಕಾಣದಂತೆ ಪ್ಲಾಸ್ಟಿಕ್ ಕವಚದೊಳಗೆ ಮರೆಯಾಗಿದ್ದ ಎಂ ಪಿ ಎರಡು ಸಾವಿರದ ಮುನ್ನೂರ ನಲವತ್ತ ಎರಡು ನಂಬರಿನ ದೇಹವೇ ಮಹಾಚಲಯ್ಯನ ದೇಹ ಎಂದು ಆಂಬ್ಯುಲೆನ್ಸ್ ಕಂಡಕ್ಟರ್ ಓದಿ ಹೇಳಿದ ಕಾರಣ ಗಗನಯಾತ್ರಿಕರಂತಿದ್ದ ನಾಲ್ಕು ಜನ ಕೊರೋನಾ ಯೋಧರು ಅದನ್ನು ನೈಲನ್ ರೋಪುಗಳ ಆಧಾರದಲ್ಲಿ ಜೆ ಸಿ ಬಿಯಲ್ಲಿ ಅಗೆದಿದ್ದ ಹೊಂಡಕ್ಕೆ ಇಳಿಸುವುದನ್ನು ಸ್ವಲ್ಪ ಹೆಚ್ಚಿನ ಭಯ ಭಕ್ತಿಯಿಂದ ನೋಡಿ ಕೈ ಮುಗಿದ. ಅವನು ಮತ್ತೇನೂ ಮಾಡುವಂತಿರಲಿಲ್ಲ. ಅಂತೂ ಮೂರು ಸಾವಿರ ರೂಪಾಯಿಗಳಾದರೂ ಅವನಿಗೆ ಉಳಿದಂತಾಯಿತು. ಅಲ್ಲಿ ಮಹಾಚಲಯ್ಯನ ಹಾಗೆ ಹುತಾತ್ಮರಾದಂತಹ ಇನ್ನೂ ಇಬ್ಬರು ಮಹಾನುಭಾವರ ದೇಹಗಳಿದ್ದವಂತೆ. ಅವುಗಳ ನಂಬರ್ ನೋಡಿ ಅವುಗಳ ವಾರಸುದಾರರು ಹೊಂಡಕ್ಕಿಳಿಸುವಾಗ ಕೈ ಮುಗಿದು ಕಳುಹಿಸಿಕೊಟ್ಟರು. ಹೀಗೆ ಮಹಾಚಲಯ್ಯನ ಪಾರ್ಥಿವ ಶರೀರ ಪ್ಲಾಸ್ಟಿಕ್ ಹೊದಿಕೆಯೊಳಗೆ ಭದ್ರವಾಗಿ ಮಣ್ಣಿನೊಳಗೆ ಸೇರ್ತದೆ. ಇನ್ನು ಒಂದು ಮಿಲಿಯ, ಇಲ್ಲಿ ಲೇಖಕರು ಹೇಳ್ತಾರೆ, ಇನ್ನು ಒಂದು ಮಿಲಿಯ ವರ್ಷಗಳ ನಂತರ ಯಾರೋ ಮಣ್ಣು ಅಗೆದಾಗ ಪಳೆಯುಳಿಕೆಯ ರೂಪದಲ್ಲಿ ಮಹಾಚಲಯ್ಯನ ಪ್ರತಿಕೃತಿ ಎದ್ದು ಬರಲೂಬಹುದು, ಹೇಳುವಂತಿಲ್ಲ. ಆತ್ಮ ಅವಿನಾಶಿಯೋ ಅಲ್ಲವೋ ಗೊತ್ತಿಲ್ಲ, ಪ್ಲಾಸ್ಟಿಕ್ ಅಂತೂ ಅವಿನಾಶಿಯಲ್ಲವೇ. ಅವಿನಾಶಿ ಅಂದರೆ ನಾಶ ಇಲ್ಲದೆ ಇರುವಂಥದ್ದು. ಇನ್ನು ಮಹಾಚಲಯ್ಯನ ಉತ್ತರ ಕ್ರಿಯಾದಿಗಳ ಬಗ್ಗೆ ಚಿ ಶಾಂತಮ್ಮ ಚಿಂತೆ ಮಾಡ್ತಾಳಂತೆ. ಕೆಲವರು ಅವಳಿಗೆ ಸಲಹೆ ಕೂಡ ಕೊಡ್ತಾರೆ. ಭೂಕರ್ಣದಲ್ಲಿ ಉತ್ತರ ಕ್ರಿಯೆ ಮಾಡಿಸಿ ಪಿಂಡ ಹಾಕಿದರೆ ಸತ್ತವರು ಖಂಡಿತವಾಗಿ ಸ್ವರ್ಗಕ್ಕೆ ಹೋಗುತ್ತಾರೆ, ಆಮೇಲೆ ವರ್ಷ ವರ್ಷವೂ ತಿಥಿ ಮಾಡುವಂತಹ ಅಗತ್ಯವಿಲ್ಲ ಅಂತ ಅವರು ಒಂದು ಸಲಹೆಯನ್ನು ಕೊಟ್ಟು ಬಿಡ್ತಾರೆ.
ಗಂಡು ಮಕ್ಕಳಿಲ್ಲದ ಶಾಂತಮ್ಮ ಮತ್ತೆ ಶೃಂಗರಾಜನಿಗೆ ಚಿಕ್ಕಪ್ಪನಿಗೆ ಪಿಂಡ ಪ್ರದಾನ ಮಾಡಿ ಸದ್ಗತಿ ಕಾಣಿಸು ಎಂದು ದುಂಬಾಲು ಬೀಳುತ್ತಾಳೆ, ಹಠ ಮಾಡ್ತಾಳಂತೆ. ನಿನ್ನ ಚಿಕ್ಕಪ್ಪನಿಗೆ ಭೂಕರ್ಣದಲ್ಲಿ ಪಿಂಡ ಹಾಕಿ ಬಂದು ಬಿಡು ಮಗ, ಅಲ್ಲಿ ಒಂದು ಸರ್ತಿ ಪಿಂಡ ಹಾಕಿದರೆ ಮತ್ತೆ ಪ್ರತಿ ವರ್ಷವೂ ತಿಥಿ ಮಾಡಬೇಕಾಗಿಲ್ಲ ಮಾಡಬೇಕಾಗಿಲ್ಲ ಅಂತೆ. ಅದೊಂದು ಮಾಡಿಸಿಬಿಟ್ಟರೆ ನಿನ್ನ ಚಿಕ್ಕಪ್ಪನಿಗೆ ಸದ್ಗತಿ ಆಗುತ್ತದೆ ಎಂದು ಗೋಗರೆದಳು. ಅವನು ಕೂಡ ಅದು ಒಂದು ಅನುಭವ ಆಗಲಿ ಎಂದು ಭೂಕರ್ಣಕ್ಕೆ ಹೋಗಲು ಒಪ್ಪುತ್ತಾನೆ. ಹಾಗೆ ಶಾಂತಮ್ಮ ಕೂಡಿಸಿಕೊಟ್ಟ ಹಣವನ್ನು ಹಿಡಿದುಕೊಂಡು ಶೃಂಗರಾಜ ಭೂಕರ್ಣಕ್ಕೆ ಬರುತ್ತಾನೆ. ಶೃಂಗರಾಜನ ಬಳಿ ಅವನ ಚಿಕ್ಕಪ್ಪನ ಆಸ್ ಅಸ್ಥಿಗಳ ಸಂಚಯ ಇರಲಿಲ್ಲ. ಅಸ್ಥಿ ಅಂದರೆ ಎಲುಬು, ಸಂಚಯ ಅಂದರೆ ಅದರ ಸಂಗ್ರಹಣೆ. ಅಂದರೆ ಒಬ್ಬ ವ್ಯಕ್ತಿಯನ್ನು ದಹಿಸಿದ ನಂತರ, ಅಂದರೆ ಸುಟ್ಟ ನಂತರ ಇಂತಹ ಒಂದು ಕ್ರಿಯೆಯನ್ನು ಮಾಡಲಿಕ್ಕೆ ಸ್ವಲ್ಪ ಅಲ್ಲಿ ಆ ಒಂದು ಎಲುಬಿನ ಇದನ್ನು ಕೊಡ್ತಾರೆ. ಆದರೆ ಇಲ್ಲಿ ಕೊರೋನಾದಿಂದಾಗಿ ಕೊರೋನಾದಿಂದಾಗಿ ಅವನನ್ನು ಮಹಾಚಲಯನನ್ನು ಹೂತಿಡ್ತಾರೆ, ಹೂಳ್ತಾರೆ. ಹಾಗಾಗಿ ಇಂತಹ ಒಂದು ಅಸ್ಥಿಯ ಸಂಚಯ ಅವನಲ್ಲಿ ಇರಲಿಲ್ಲ. ಯಾರಲ್ಲಿ? ಶೃಂಗರಾಜನಲ್ಲಿ. ಸ್ವರ್ಗಸ್ಥರಾದವರ ಅಸ್ಥಿಯನ್ನು ಹಿಡಿದುಕೊಂಡು ಭೂಕರ್ಣಕ್ಕೆ ಹೋಗಬೇಕು ಎಂದು ಯಾರೋ ಸಲಹೆ ನೀಡಿದರು. ಈಗ ಅಸ್ಥಿ ಇಲ್ಲ ಎಂದು ಗೊತ್ತಾದ ಮೇಲೆ ಇನ್ನು ಯಾರೋ ಅದು ಪರವಾಗಿಲ್ಲ, ಏನನ್ನಾದರೂ ಸಾಂಕೇತಿಕವಾಗಿ ಇಟ್ಟುಕೊಂಡು ಮಂತ್ರದಲ್ಲಿಯೇ ಅಸ್ಥಿಯನ್ನು ಕಲ್ಪಿಸಿ ವಿಧಿಗಳನ್ನು ಮಾಡಿ ಮೃತ ಆತ್ಮನಿಗೆ ಸ್ವರ್ಗದ ದಾರಿ ತೋರಿಸುತ್ತಾರೆ ಎಂದು ವಿಕಲ್ಪ ಸೂಚನೆ ನೀಡಿದರು. ಶೃಂಗರಾಜನಿಗೆ ಅಸ್ಥಿಗಳಿಲ್ಲದ ಕಾರಣಕ್ಕೆ ಯಾವ ಸಮಸ್ಯೆಯೂ ಆಗದಿದ್ದರೂ ಸಾರ್ವಜನಿಕವಾಗಿ ಪಿಂಡ ಹಾಕುವುದಕ್ಕೆ ಭೂಕರ್ಣದಲ್ಲಿ ಅವಕಾಶ ಇರಲಿಲ್ಲ. ಪಿಂಡ ಹಾಕುವುದಕ್ಕೆ ಅಥವಾ ಯಾವುದೇ ಧಾರ್ಮಿಕ ಅಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುವುದಕ್ಕೆ ಲಾಕ್ಡೌನ್ ಪ್ರಯುಕ್ತ ನಿರ್ಬಂಧವಿತ್ತು. ಹಾಗಾಗಿ ಅಲ್ಲಿನ ಸಮುದ್ರ ಬದಿಯಲ್ಲಿ ಪಿಂಡ ಹಾಕುವವರನ್ನು ಹಿಡಿಯಲು ಪೊಲೀಸರ ದಾಳಿ ನಡೀತಾ ಇತ್ತಂತೆ. ಅಷ್ಟು ದೂರ ಬಂದದ್ದು ವ್ಯರ್ಥವಾಯಿತು ಎಂದು ಶೃಂಗರಾಜನಿಗೆ ಅನಿಸಿತ್ತು. ಆದರೂ ಪ್ರಯ ಪ್ರಯತ್ನಿಸೋಣ ಎಂದು ಒಂದು ರಿಕ್ಷಾವನ್ನು ಹಿಡಿದು ಪೇಟೆಯಿಂದ ಎರಡು ಕಿಲೋಮೀಟರ್ ದೂರವಿದ್ದ ಸಮುದ್ರ ತೀರಕ್ಕೆ ಬಂದು ಇಳಿದ. ಯಾರಾದರೂ ಪುರೋಹಿತರು ಅಲ್ಲಿ ಸಿಕ್ಕರೂ ಸಿಗಬಹುದು ಎಂದು ಭೂಕರ್ಣದ ಬಸ್ ಬಸ್ ನಿಲ್ದಾಣದಲ್ಲಿ ಯಾರೋ ಸಲಹೆ ಕೊಟ್ಟಿದ್ದರು. ಅಲ್ಲಿಂದ ನೇರವಾಗಿ ಶೃಂಗರಾಜ ಸಮುದ್ರ ತೀರಕ್ಕೆ ಬರ್ತಾನೆ. ಉದ್ದಕ್ಕೆ ಹಬ್ಬಿಕೊಂಡಿದ್ದಂತಹ ಸಮುದ್ರ ತೀರ ತೀರ ನಿರ್ಜನವಾಗಿರ್ತದೆ. ಅಂದರೆ ಯಾರು ಯಾವುದೇ ನರ್ ಮನುಷ್ಯರು ಕೂಡ ಮನುಷ್ಯ ಸಂಚಾರ ಇರಲಿಲ್ಲ. ಎಲ್ಲಿಯೂ ಉತ್ತರ ಕ್ರಿಯೆ ನಡೆಯುತ್ತಿದ್ದ ಸೂಚನೆಯೂ ಇರಲಿಲ್ಲ. ಶೃಂಗರಾಜ ಅಲ್ಲಿದ್ದ ಒಂದು ಮೀನುಗಾರರ ಗುಡಿಸಲಿನ ಎದುರು ನಿಂತು ಮನೆಯವರನ್ನು ಹೊರಗೆ ಕರೆದಾಗ ಹೊರಗೆ ಬಂದ ಮೀನುಗಾರನ ಬಳಿ, ಇಲ್ಲಿ ಯಾರಾದರೂ ಪುರೋಹಿತರು ಸಿಗಬಹುದೇ? ಇದೇ ದಿನ ಒಂದು ಪಿಂಡ ಹಾಕಿಸಬೇಕಾಗಿತ್ತು ಅಂತ ಎಂದ.
ಆಗ ಮೀನುಗಾರ, ನೀವು ಹೀಗೇ ಸಮುದ್ರ ಬದಿಯಲ್ಲಿ ಎಡಗಡೆಗೆ ಸುಮಾರು ಅರ್ಧ ಮುಕ್ಕಾಲು ಮೈಲು ನಡೆದುಕೊಂಡು ಹೋಗಿ, ಅಲ್ಲಿ ಒಂದು ಬೆಟ್ಟ ಇದೆ, ಅದರ ಬದಿಯಲ್ಲಿ ಒಂದು ಗುಹೆ ಇದೆ, ಅದರೊಳಗೆ ಒಬ್ಬರು ಪುರೋಹಿತರು ಅಡಗಿಕೊಂಡಿರುತ್ತಾರೆ, ನೀವು ಗುಹೆಯ ಬಾಯಿಗೆ ಹೋಗಿ ಕರೆದರೆ ಹೊರಗೆ ಬರುತ್ತಾರೆ ಎಂದ. ಹಾಗೆಯೇ ನಡೆಯುತ್ತಾ ಹೋದಾಗ ಬೆಟ್ಟವು ಅದರ ಕಿಬ್ಬಿಯಲ್ಲಿದ್ದಂತಹ ಗುಹೆಯೂ ಕಂಡಿತು. ಶೃಂಗರಾಜ ಅಲ್ಲಿಗೆ ಹತ್ತಿಕೊಂಡು ಹೋಗುವ ದಾರಿ ಯಾವುದು ಎಂದು ನೋಡುತ್ತಿದ್ದಾಗ ಕುರುಚಲು ಗಿಡಗಳ ಮರೆಯಿಂದ ಒಬ್ಬ ಹುಡುಗ ಓಡಿಕೊಂಡು ಬಂದು ಇವರನ್ನು ಈ ಶೃಂಗರಾಜನನ್ನು ಸಮೀಪಿಸ್ತಾನೆ. ಆಗ ಶೃಂಗರಾಜ ಹೀಗೆ ಕೇಳ್ತಾನೆ, ಇಲ್ಲಿ ಪಿಂಡ ಹಾಕಿಸುವ ಪುರೋಹಿತರು ಎಲ್ಲಿರುತ್ತಾರೆ ಮಾರಾಯ, ಅವರನ್ನು ಸ್ವಲ್ಪ ಕರೆದುಕೊಂಡು ಬರುತ್ತೀಯಾ ಎಂದು. ಹಾಂ, ಈಗಲೇ ಕರೆದುಕೊಂಡು ಬರುತ್ತೇನೆ ಎಂದು ಹುಡುಗ ಗುಹೆಯತ್ತೆ ಗುಹೆಯತ್ತ ಹೋಗುವ ಕಾಲು ದಾರಿಯಲ್ಲಿ ಓಡಿ ಹೋದ. ಇಪ್ಪತ್ತು ಮಿನಿಟು ಕಳೆದಾಗ ಪುರೋಹಿತರು ಒಂದು ಕೈಯಲ್ಲಿ ಹರಿವಾಣ, ಕೌಳಿಗೆ, ಸೌಟು, ಇನ್ನೊಂದು ಕೈಯಲ್ಲಿ ಒಂದು ತಾಮ್ರದ ಕೊಡಪಾನ, ತಂಬಿಗೆಯಲ್ಲಿದ್ದಂತಹ ಶುದ್ಧೋದಕವನ್ನು ಹಿಡಿದುಕೊಂಡು ಇವನ ಕಡೆಗೆ ಬರ್ತಾ ಇರುವುದನ್ನು ನೋಡ್ತಾನೆ. ಅವರ ಹಿಂದಿನಿಂದ ಅವರನ್ನು ಕರೆದುಕೊಂಡು ಬಂದಂತಹ ಕರೆದುಕೊಂಡು ಬರಲಿಕ್ಕೆ ಹೋದಂತಹ ಹುಡುಗನೂ ಕೂಡ ತನ್ನ ತಲೆಯಲ್ಲಿ ಒಂದು ಕೌಳಿಗೆಯಲ್ಲಿ, ಅಂದರೆ ಒಂದು ಹರಿವಾ ಹರಿವಾಣದಲ್ಲಿ ಪಿಂಡಕ್ಕೆ ಬೇಕಾದಂತಹ ನೈವೇದ್ಯವನ್ನು, ಇನ್ನೊಂದು ಸಂಗೀಸ್ನ ಚೀಲದಲ್ಲಿ ದರ್ಭೆ, ಎಳ್ಳು, ಹಣ್ಣುಕಾಯಿ ಇತ್ಯಾದಿ ಇತರ ಪೂಜಾ ಸಾಮಗ್ರಿಗಳನ್ನು ಹಿಡಿದುಕೊಂಡು ಬರುತ್ತಿದ್ದ. ಓಹೋ, ಹಾಗಾದರೆ ಪುರೋಹಿತರೇ ತಮ್ಮ ಸಹಾಯಕನನ್ನು ಇಲ್ಲಿ ನಿಲ್ಲಿಸಿದ್ರು. ಪಿಂಡ ಹಾಕಿಸುವವರು ಬಂದರೆ ತಮ್ಮನ್ನು ಕರೆಯಲು ಏರ್ಪಾಡು ಮಾಡಿ ಗುಹೆಯಲ್ಲಿ ಅಡಗಿಕೊಂಡು ತಾವು ಅಡಗಿಕೊಂಡಿದ್ರು ಎಂದು ಶೃಂಗರಾಜ ಊಹೆ ಮಾಡ್ತಾನೆ. ಹತ್ತಿರ ಬಂದಂತಹ ಅವರು ಹೇಳ್ತಾರೆ, ನನ್ನ ಹೆಸರು ಪರಮಧಾಮಿ ಸ್ವಾಮಿಗಳು. ವಿದ್ಯಾರ್ಥಿಗಳು ಈ ಹೆಸರು ನೆನಪಲ್ಲಿಟ್ಕೊಳ್ಳಿ, ಪರಮಧಾಮಿ ಪರಮಧಾಮಿ ಸ್ವಾಮಿಗಳು ಎಂದು ಪರಿಚಯಿಸಿಕೊಳ್ತಾರೆ. ಅವರು ಆಮೇಲೆ ಮಾತನಾಡುತ್ತಾ ತಿಳಿಸಿದ ಪ್ರಕಾರ, ಕಳೆದ ವಾರ ಅವರು ಪಿಂಡ ಹಾಕಿಸುತ್ತಿದ್ದಾಗ ಪೊಲೀಸರು ರೈಡ್ ಮಾಡಿ ಕರ್ಫ್ಯೂ ಉಲ್ಲಂಘಿಸಿದ್ದಕ್ಕೆ ದಂಡ ಕೊಡಬೇಕು ಎಂದು ಒಂದು ಸಾವಿರ ಹಿಡಿದುಕೊಂಡು ಹೋಗಿದ್ದರಂತೆ. ಈ ದಿನವೂ ಬೆಳಗ್ಗೆ ಹತ್ತು ಗಂಟೆಯ ಹೊತ್ತಿಗೆ ಪೊಲೀಸನೊಬ್ಬ ಪಿಂಡ ಹಾಕುವ ಬೀಚಿನ ಉದ್ದಕ್ಕೂ ನಡೆದುಕೊಂಡು ಹೋಗಿದ್ದನಂತೆ. ಆಗ ಶೃಂಗರಾಜ ಕೇಳ್ತಾನೆ, ಇಲ್ಲಿ ಬೇರೆ ಪುರೋಹಿತರು ಇದ್ದಾರಾ ಅಂತ. ಇದ್ದಾರೆ, ಅವಶ್ಯಕತೆ ಇದ್ದರೆ ಮಾತ್ರ ಹೊರಗೆ ಕಾಣಿಸಿಕೊಳ್ಳುತ್ತಾರೆ. ಓ, ಅಲ್ಲಿ ದೋಣಿ ಮನೆ ಇದೆ ಅಲ್ಲ, ಅದರೊಳಗೆ ಅನ್ನಧಾಮಿ ಸ್ವಾಮಿಗಳು ಕುಳಿತಿದ್ದಾರೆ, ನನಗೂ ಸಹಾಯಕ್ಕೆ ಬೇಕಾದರೆ ಅವರನ್ನು ಕರೆಯುತ್ತೇನೆ ಎಂದು ಪರಮಧಾಮಿ ಸ್ವಾಮಿಗಳು ತಿಳಿಸಿದರು. ಓಹೋ, ಹಾಗೋ ಎಂದು ಶೃಂಗರಾಜ ತಾನು ಬಂದ ಉದ್ದೇಶವನ್ನೆಲ್ಲ ಹೇಳ್ತಾನೆ. ಆಗ ಪರಮಧಾಮಿ ಸ್ವಾಮೀಜಿಗಳು ಸ್ವಾಮಿಗಳು ಹೀಗೆ ಹೇಳ್ತಾರೆ, ಈಗ ಬೇಗ ನಮ್ಮ ಕೆಲಸ ಆಗಬೇಕು, ಮತ್ತೆ ಪೊಲೀಸರು ಬಂದರೆ ನಿಮಗೆ ನಿಮಗೇ ತೊಂದರೆ ಅಲ್ವೇ, ಬನ್ನಿ ಪಂಚೆ ಉಟ್ಟುಕೊಂಡು ಸಮುದ್ರದಲ್ಲಿ ಮುಳುಗಿ ಸ್ನಾನ ಮಾಡಿ ಬನ್ನಿ ಎಂದು ಹೇಳ್ತಾರೆ.
ಶೃಂಗರಾಜ ಪ್ಯಾಂಟ್ ಶರ್ಟ್ ಕಳಚಿ ಬೈರಾಸು ಉಟ್ಟುಕೊಂಡು ಬರುವಷ್ಟರಲ್ಲಿ ಅವನ ಸಹ ಅವರ ಸಹಾಯಕ ಪಿಂಡ ಹಾಕಲು ಬೇಕಾದ ಪರಿಕರಗಳನ್ನೆಲ್ಲ ಚೀಲದಿಂದ ಹೊರಗೆ ತೆಗೆದು ಹರಡಿಸಿ ಜೋಡಿಸಿ ವ್ಯವಸ್ಥೆ ಮಾಡಿಸಿದ್ದ. ಪರಮಧಾಮಿ ಸ್ವಾಮಿಗಳು ಹೇಳ್ತಾರೆ, ಇಲ್ಲಿ ಬ್ರಹ್ಮನು ವಾಸವಾಗಿದ್ದಾನೆ, ಅವನ ಪ್ರತೀಕ ಇದು ಎಂದು ಚೀಲದಿಂದ ಒಂದು ಕರಿಯ ಶಿಲೆಯನ್ನು ತೆಗೆದು ಒಂದು ಹರಿವಾಣದ ಮೇಲೆ ಇಟ್ಟರು. ಅದಕ್ಕೆ ತರ್ಪಣ ಬಿಡುವುದು ಇಲ್ಲಿನ ಸಂಪ್ರದಾಯ ಎಂದು ಹೇಳಿದರು. ಶೃಂಗರಾಜ ತಲೆ ತಲೆಯನ್ನು ಅಲ್ಲಾಡಿಸ್ತಾನೆ, ಆಯಿತು ಅನ್ನುವ ರೀತಿಯಲ್ಲಿ. ಪರಮಧಾಮಿ ಸ್ವಾಮಿಗಳು ಮತ್ತೆ ಹೇಳಿದರು, ಮೋಕ್ಷ ನಾಲ್ಕು ತೆರನಾಗಿದೆ. ಪೆಣ್ಬೈಲ್ ಕಾಳಗದಲ್ಲಿ ಸತ್ತಾಗ, ತುರುಗೋಳ್ ಕಾಳಗದಲ್ಲಿ ಮಡಿದಾಗ, ಕಾಶಿ ಯಾತ್ರೆಯಿಂದ ಭೂಕರ್ಣದಲ್ಲಿ ಪಿಂಡ ಹಾಕಿದರೆ, ಹೀಗೆ ನಾಲ್ಕು ವಿಧ. ಈ ಕ್ಷೇತ್ರದಲ್ಲಿ ಪಿಂಡ ಹಾಕುವಾಗ ಮುಂಡನ ಮಾಡಬೇಕೆಂದೇನೂ ಇಲ್ಲ. ಮುಂಡನ ಅಂದರೆ ಕೇಶವನ್ನು ಬೋಳಿಸಿಕೊಳ್ಳೋದು, ತಲೆ ಕೂದಲು ಕಟ್ ಮಾಡುವಂಥದ್ದು. ಶೃಂಗರಾಜ ತನ್ನ ಸೊಂಪಾದ ಕೂದಲನ್ನು ಸವರಿಕೊಂಡು ಯೋಚಿಸ್ತಾನೆ, ತಲೆಯನ್ನು ನುಣ್ಣಗೆ ಬೋಳಿ ಬೋಳು ಮಾಡಿಸುವುದು ಇದರ ಭಾಗವಾಗಿತ್ತು ಎಂದು ಮೊದಲು ಕಲ್ಪಿಸಿಕೊಂಡೇ ಇರಲಿಲ್ಲ ನಾನು. ಹಾಗೇನಾದರೂ ಒತ್ತಾಯ ಮಾಡಿಸಿದ್ದರೆ ನಾನು ಅದನ್ನು ಮಾಡಲು ಒಪ್ಪುತ್ತಿರಲಿಲ್ಲ, ಮಾಡಬೇಕಾಗಿಲ್ಲ ಎಂದು ಪುರೋಹಿತರೇ ಹೇಳಿ ಹೇಳುತ್ತಿರುವುದರಿಂದ ಚಿಕ್ಕಮ್ಮ ಕೇಳಿದರೆ ಉತ್ತರಿಸಲು ಸರಿಯಾದ ಕಾರಣ ಸಿಕ್ಕಿತಲ್ಲ. ಆಗ ಪರಮಧಾಮಿ ಸ್ವಾಮಿ ಸ್ವಾಮಿಗಳು ಹೀಗೆ ಹೇಳ್ತಾರೆ, ಇಲ್ಲಿ ಪಿಂಡ ಹಾಕಬೇಕಾದರೆ ನೆಲದ ಮೇಲೆ ಮಲಗಬೇಕು. ನೀವು ನಿನ್ನೆ ರಾತ್ರಿ ಎಲ್ಲಿ ಮಲಗಿದ್ದು? ಆಗ ಶೃಂಗರಾಜ ಹೇಳ್ತಾನೆ, ಮಂಚದ ಮೇಲೆ. ಹಾಗಾದರೆ ಆಗ ಪರಮಧಾಮಿ ಸ್ವಾಮಿ ಸ್ವಾಮಿಗಳು ಹೇಳ್ತಾರೆ, ಹಾಗಾದರೆ ಆ ದೋಣಿ ಮನೆಯಲ್ಲಿ ಸ್ವಲ್ಪ ಹೊತ್ತು ನೆಲದ ಮೇಲೆ ಮಲಗಿ ಬನ್ನಿ. ಶೃಂಗರಾಜನು ಹಾಗೆ ಸಿದ್ಧನಾಗಿ ಬಂದು ಸಮುದ್ರದ ದಡದಲ್ಲಿ ಮಾಡಬೇಕಾದ ಕ್ರಿಯೆಗಳನ್ನೆಲ್ಲ ಪರಮಧಾಮಿ ಸ್ವಾಮೀಜಿಗಳು ಹೇಳಿದಂತೆ ಆಚರಿಸಿದರು. ಆಮೇಲೆ ಮುಂದಿನ ಹಂತದ ಅಪರ ಅಪರಕ್ರಿಯೆ. ನಿಜವಾಗಿ ಅದು ಭೂಕರ್ಣದ ಮೂರು ದಿನಗಳ ಅಪರ ಕ್ರಿಯೆಗಳಲ್ಲಿ ಮೂರನೆಯ ದಿನ ಮಾಡುವ ಕೊನೆಯ ಕ್ರಿಯೆ. ಕೊರೋನಾದ ಕಾರಣ ಈಗ ಒಂದೇ ದಿನದಲ್ಲಿ ಮುಗಿಸುತ್ತೇವೆ ಎಂದು ಪರಮಧಾಮಿ ಸ್ವಾಮೀಜಿ ಸ್ವಾಮಿಗಳು ಹೇಳಿದರು. ಪರಮಧಾಮಿ ಸ್ವಾಮಿಗಳು ಅದರ ಮಹತ್ವವನ್ನು ಹೀಗೆ ವರ್ಣಿಸ್ತಾರೆ. ಭೂಕರ್ಣದಲ್ಲಿ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಬೆಟ್ಟದ ಆಚೆ ಬದಿಯಲ್ಲಿ ಸಮುದ್ರವನ್ನು ನೋಡಿಕೊಂಡು ಕರ್ಣಶೀರ್ಷ ಎಂಬ ದೊಡ್ಡ ಬಂಡೆಕಲ್ಲು ಇದೆ. ಜನರೆಲ್ಲ ಅದನ್ನು ಪ್ರೇತಶಿಲೆ ಎಂದು ಹೇಳುತ್ತಾರೆ. ಅದೊಂದು ಪವಿತ್ರ ತೀರ್ಥಸ್ಥಳವಾಗಿದೆ. ಅಲ್ಲಿ ನಡೆಸುವ ಕ್ರಿಯಾವಿಧಿಗಳಿಂದ ಭೂಕರ್ಣ ಯಾತ್ರೆ ಸಂಪೂರ್ಣವಾಗುತ್ತದೆ. ನಿಜವಾಗಿ ಅದು ಕರ್ಣಾಸುರ ಎಂಬ ದೈತ್ಯನ ತಲೆ. ಒಮ್ಮೆ ಆ ದಾನವನ ಮೈಮೇಲೆ ದೇವಾನ ದೇವಾನು ದೇವತೆಗಳು ಒಂದು ಯಜ್ಞವನ್ನು ಮಾಡಿದರಂತೆ. ಆಗ ಯಜ್ಞದ ಬೆಂಕಿಯ ಬಿಸಿಯನ್ನು ಸಹಿಸಲಾಗದೆ ದಾನವ ಮಿಸುಕಾಡಿದನಂತೆ, ಅಂದರೆ ಅಲ್ಲಾಡಿದನಂತೆ.
ಆಗ ಇನ್ನೂ ಬಲಶಾಲಿಗಳಾದ ದೇವತೆಗಳೆಲ್ಲ ಅವನ ತಲೆಯ ಮೇಲೆ ಕುಳಿತು ಅವನನ್ನು ಒತ್ತಿ ಇಟ್ಟರಂತೆ. ಯಜ್ಞ ಮುಗಿದ ಮೇಲೆ ಅವನು ಶ್ರೀಹರಿಯಲ್ಲಿ, ನಿನ್ನ ಮಾತು ಕೇಳಿ ನಾನು ಯಜ್ಞ ಮಾಡಲು ನನ್ನ ದೇಹವನ್ನು ಕೊಟ್ಟರೆ ದೇವತೆಗಳು ನನಗೆ ಹೀಗೆ ಕಿರುಕುಳ ನೀಡಿದರಲ್ಲ ಎಂದು ದೂರು ನೀಡಿದಾಗ ಅವನು, ನೀನು ಅಲ್ಲಿಯೇ ಜಗತ್ತಿನ ಅಂತ್ಯದವರೆಗೂ ಪೂಜೆಗೊಳ್ಳುತ್ತಾ ಮಲಗಿರು. ನಿನ್ನ ತಲೆಯ ಭಾಗದಲ್ಲಿ ಯಾರಾದರೂ ತಮ್ಮ ಪೂರ್ವಜರಿಗೆ ತರ್ಪಣ ಬಿಟ್ಟರೆ ಅವರು ನೇರವಾಗಿ ಸ್ವರ್ಗವನ್ನು ಸೇರುತ್ತಾರೆ ಮತ್ತು ಅವರಿಗೆ ಪ್ರತಿ ವರ್ಷ ಪಿಂಡ ಪ್ರದಾನ ಮಾಡಬೇಕಾಗಿಲ್ಲ. ಹೀಗೆ ನಿನ್ನ ಕೀರ್ತಿ ಶಾಶ್ವತವಾಗಿ ಉಳಿಯುತ್ತದೆ ಎಂದು ವರ ನೀಡಿದನಂತೆ. ಭೂಕರ್ಣ ಎಂಬ ಹೆಸರು ಬರಲು ಕರ್ಣಾಸುರನೇ ಕಾರಣ. ಕರ್ಣಶೀರ್ಷದಲ್ಲಿ ಶ್ರಾದ್ದವನ್ನು ಆಚರಿಸಿ ಕಾಗೆಗೆ ಬಲಿ ಕೊಡಬೇಕು. ಅಲ್ಲಿಗೆ ನಿಮ್ಮ ಚಿಕ್ಕಪ್ಪನಿಗೆ ಸ್ವರ್ಗ ಸಿಕ್ಕಿದಂತಾಗುತ್ತದೆ. ಹಾಗೆ ಕರ್ಣಾಸುರನ ಸ್ಮಾರಕವಾದಂಥ ಪ್ರೇತಶಿಲೆಯ ಮೇಲೆ ಶ್ರಾದ್ದ ಆಚರಿಸಿ ಕಾಗೆಗೆ ಬಲಿ ಕೊಡುವ ಸಮಯ ಬಂದಾಗ ಅಲ್ಲಿ ಒಬ್ಬ ಕಾಗೆಯೊಂದನ್ನು ಗೂಡಿನಲ್ಲಿ ಹಿಡಿದುಕೊಂಡು ರೆಡಿಯಾಗಿ ನಿಂತಿದ್ದ. ಕಾಗೆ ಹಿಡಿದಿದ್ದವನನ್ನು ಶೃಂಗರಾಜ ಆಶ್ಚರ್ಯದಿಂದ ನೋಡಿದಾಗ ಪರಮಧಾಮಿ ಸ್ವಾಮಿಗಳು ಅದನ್ನು ಹೀಗೆ ವಿವರಿಸ್ತಾರೆ. ನೋಡಿ, ಇಲ್ಲಿ ನಮಗೆ ಬೇಕಾದಾಗ ಕಾಗೆ ಬರುತ್ತದ? ಇಲ್ಲ. ಈಗ ನಮ್ಮ ದೇಶದಲ್ಲಿಯೇ ಕಾಗೆಗಳು ಮತ್ತು ಇತರ ಪಕ್ಷಿಗಳ ಸಂತತಿ ನಾಶವಾಗುತ್ತಿದೆ ಎಂದು ಹೇಳುತ್ತಾರೆ. ಅದಕ್ಕೆ ನಾವು ಮಾಡಿರುವ ವ್ಯವಸ್ಥೆ ಇದು. ಈ ಇವನ ಉದ್ಯೋಗವೂ ಇದೆ, ಬಲಿ ಸ್ವೀಕರಿಸಲು ಕಾಗೆಯನ್ನು ಕರೆದುಕೊಂಡು ಬರುವುದು ಎಂದು ವಿವರಿಸಿದರು. ಶೃಂಗರಾಜ ಅಚ್ಚರಿಯಿಂದ ಆಶ್ಚರ್ಯದಿಂದ ಅವನು ಕೇಳ್ತಾನೆ, ಇವರು ಎಲ್ಲಿಯವರೆಗೆ ಎಲ್ಲೆಲ್ಲೂ ಇರಲಿಲ್ಲವಲ್ಲ, ಈಗ ಎಲ್ಲಿಂದ ಬಂದರು? ಆಗ ಪರಮಧಾಮಿ ಸ್ವಾಮಿಗಳು ಹೀಗೆ ಹೇಳ್ತಾರೆ, ನಾನು ಆಗಲೇ ಮೊಬೈಲ್ನಲ್ಲಿ ಇಷ್ಟು ಹೊತ್ತಿಗೆ ಪ್ರೇತಶಿಲೆಗೆ ಕಾಗೆ ತಗೊಂಡು ಬಾ ಎಂದು ಇವನಿಗೆ ಹೇಳಿದ್ದೆ. ಕಾಗೆ ಬಲಿ ಸ್ವೀಕರಿಸಿದ ಮೇಲೆ ಅವನಿಗೆ ಒಂದು ಸಾವಿರ ರೂಪಾಯಿ ಕೊಡಬೇಕು ನೀವು ಎಂದರು. ಇದೆಲ್ಲ ಕೆಲವೊಂದು ಮಾತುಗಳನ್ನು ವಿದ್ಯಾರ್ಥಿಗಳ ನೆನಪಲ್ಲಿ ಇಟ್ಕೊಳ್ಳಿ, ಸಂದರ್ಭಕ್ಕೆ ಬರ್ತದೆ. ಪ್ರೇತಶಿಲೆಯ ಮೇಲೆ ಒಂದು ಕಡೆ ಬಾಳೆಯ ಎಡೆಯಲ್ಲಿ ಇಟ್ಟ ಬಲಿಯನ್ನು ತಿನ್ನಲೆಂದು ತನ್ನ ಕಾಗೆಯನ್ನು ಅದರ ಮೇಲೆ ಎತ್ತಿ ಇಟ್ಟ. ಕಾಗೆಯ ಎತ್ತಿ ಇಡ್ತಾನೆ ಆ ಕಾಗೆಯ ಯಜಮಾನ. ಕಾಗೆ ವಿಧೇಯವಾಗಿ ತನಗೆ ಬೇಕಾದಷ್ಟು ಅನ್ನವನ್ನು ತಿಂದು ಉಳಿದುದನ್ನು ಎಲೆಯಲ್ಲಿಯೇ ಬಿಟ್ಟು ತನ್ನ ಯಜಮಾನನನ್ನು ನೋಡ್ತದೆ. ಅವನು ಅದನ್ನು ಎತ್ತಿ ಮತ್ತೆ ಗೂಡಿನ ಒಳಗೆ ಸೇರಿಸ್ತಾನೆ. ಆ ಕಾಗೆ ಸ್ವಲ್ಪ ಹೊತ್ತು ಸ್ವತಂತ್ರವಾಗಿ ಬಿಟ್ಟಿದ್ದರೂ ಅರಿ ಹೋಗದೇ ಇದ್ದುದು ಶೃಂಗರಾಜನಿಗೆ ಬಹಳಷ್ಟು ಆಶ್ಚರ್ಯ ಆಗ್ತದೆ. ಪರಮಧಾಮಿ ಸ್ವಾಮಿಯವರು ಶೃಂಗರಾಜನ ಕೈಗೆ ಒಂದು ಹೂಮಾಲೆಯನ್ನು ಕಟ್ತಾರೆ, ಹಣೆಗೆ ತಿಲಕವನ್ನು ಇಡ್ತಾರೆ, ಬೆನ್ನು ತಟ್ಟಿ ಸುಫಲ ಎಂದು ಆಶ್ವಾಸನೆಯನ್ನು ನೀಡಿ ಮಹಾಚಲಯನ ಆತ್ಮ ಸ್ವರ್ಗಕ್ಕೆ ಹೋಯಿತು ಎಂದು ಘೋಷಿಸ್ತಾರೆ. ಶ್ರಾದ್ದ ಮುಗಿದು ಪರಮಧಾಮಿ ಸ್ವಾಮಿಯವರಿಗೆ ಅವರ ಸಹಾಯಕರಿಗೆ ಎಲ್ಲ ಸ್ವಾಮಿಗಳು ಹೇಳಿದಷ್ಟು ಹಣವನ್ನು ಎಣಿಸಿಕೊಟ್ಟ ಮೇಲೆ ಶೃಂಗರಾಜ ಕೇಳ್ತಾನೆ, ಈ ಕರ್ಣಾಸುರ ಎಂದರೇನೋ ಹೇಳಿದ್ರಲ್ಲ, ಇದರ ಹೆಸರು ಕೇಳಿದಾಗ ನನಗೆ ಕೊರೋನಾ ಎಂದು ಹೇಳಿದ ಹಾಗೆ ಕೇಳಿಸ್ತದೆ. ಎಷ್ಟು ವಿಚಿತ್ರ ನೋಡಿ. ಆಗ ಪರಮಧಾಮಿ ಸ್ವಾಮಿಗಳು ಹೀಗೆ ಹೇಳ್ತಾರೆ, ವಿಚಿತ್ರವೇನೂ ಇಲ್ಲ ಇವರೇ, ನಮ್ಮ ಹಿರಿಯರಿಗೆ ಎಲ್ಲವೂ ಮೊದಲೇ ಗೊತ್ತಿರ್ತದೆ, ನಮಗೆ ಅದು ಬಂದ ಮೇಲೆ ಗೊತ್ತಾಗುವುದು. ನೀವು ಹೇಳಿದಂತೆ ಕೊರೋನಾವೇ ಈ ಕರ್ಣಾಸುರ ಆಗಿದ್ದಿರಬಹುದು. ಈಗ ಅದನ್ನು ಇನ್ನೊಮ್ಮೆ ಎಲ್ಲ ಒತ್ತಿ ಹಿಡಿದು ಯಜ್ಞ ಮಾಡಿ ಆಹುತಿ ಕೊಡಬೇಕು, ಏನಂತೀರಿ ಎಂದು ಪರಮಧಾಮಿ ಸ್ವಾಮಿಗಳು ಹೀಗೆ ಹೇಳ್ತಾರೆ. ಶೃಂಗರಾಜ ಅದನ್ನು ಕೇಳಿ ತಲೆ ಆಡಿಸ್ತಾನೆ. ಕೊರೋನಾಸುರನನ್ನು ಒತ್ತಿಟ್ಟು ಯಜ್ಞ ಮಾಡುವುದು ಹೇಗೆ ಎಂದು ಗೊತ್ತಾಗಲಿಲ್ಲ. ಅಲ್ಲಿಂದ ಹಿಂತಿರುಗಿ ನಾಗರಿಕ ಲೋಕಕ್ಕೆ ಹೋಗಲು ಪಂಚೆ ಬಿಚ್ಚಿ ಪ್ಯಾಂಟ್ ಶರ್ಟು ಹಾಕಿಕೊಳ್ಳಲು ಬಂಡೆಯೊಂದರ ಮರೆಗೆ ಹೋಗುತ್ತಾನೆ. ತಾನು ಬರುವಾಗ ಚಿಕ್ಕಪ್ಪ ಮಹಾಚಲಯ್ಯನ ಆತ್ಮವನ್ನು ಹೊತ್ತು ತಂದಿದ್ದೆ. ಈಗ ಅವರನ್ನು ಸ್ವರ್ಗಕ್ಕೆ ಕಳುಹಿಸಿಕೊಟ್ಟಂತೆ ಮನಸ್ಸು ವಿಚಿತ್ರವಾದ ತಳಮಳವನ್ನು ಅನುಭವಿಸುತ್ತಿದೆ ಅಂತ ಅವನಿಗೆ ಅನ್ನಿಸಿತು. ಮಹಾಚಲಯ್ಯನ ದೇಹವನ್ನು ಭೂಮಿಗೆ ಇಳಿಸಿದುದು ಸತ್ಯವೇ? ಈಗ ಇಲ್ಲಿ ಸ್ವರ್ಗಕ್ಕೆ ಹತ್ತಿಸಿದ್ದು ಸತ್ಯವೇ ಎನ್ನುವ ಗೊಂದಲ ಅವನನ್ನು ಕಾಡತೊಡಗುತ್ತದೆ. ಜೊತೆಗೆ ಎಲ್ಲಿಯಾದರೂ ತನಗೇ ಈ ಮಾರಣಾಂತಿಕ ರಹಸ್ಯ ಕಾಯಿಲೆ ಅಂಟಿರಬಹುದೇ? ಮಹಾಚಲಯ್ಯನ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ ಅಥವಾ ಈ ಸ್ವಾಮಿಗಳು, ಅವರ ಸಹಾಯಕ ಕಾಗೆಯವ ಮುಂತಾಗಿ ಯಾರಿಂದಲಾದರೂ ತನಗೆ ರೋಗಾಣು ಅಂಟಿರಬಹುದೇ ಎಂಬ ಭಯವೂ ಉಂಟಾಗ್ತದೆ. ಅತ್ತ ಶಾಂತಮ್ಮನು ಗಂಡ ಮಹಾಚಲಯ್ಯನ ಬಗ್ಗೆ ಯೋಚಿಸ್ತಾ ಕುಳಿತಿದ್ದವಳು ಜಾತ್ರೆಯಲ್ಲಿ ತಿರುಗಾಡಿ ಬರುವೆ ಎಂಬ ಸಂಭ್ರಮದಲ್ಲಿ ಜೀವಂತ ಜೀವನೋತ್ಸಾಹದಿಂದ ಹೊರಗೆ ಹೋದ ಮಹಾಚಲಯ್ಯನನ್ನು ತಾನು ಆಮೇಲೆ ನೋಡಲೇ ಇಲ್ಲವಲ್ಲ ಎಂದು ಕಣ್ಣೀರು ಹರಿಸ್ತಿದ್ಲು. ಒಟ್ಟಿಗೆ ಬದುಕಿನ ಸಂಕೀರ್ಣ ಅನುಭವವೊಂದನ್ನು ಈ ಕಥೆ ನಮಗೆ ಬಹಳಷ್ಟು ಸ್ವಾರಸ್ಯಪೂರ್ಣವಾಗಿ ಈ ಒಂದು ಕಥೆ ಚಿತ್ರಣಗೊಂಡಿದೆ. ಲೇಖಕರು ಗೊತ್ತಿದೆ ನಿಮಗೆ, ಮೊದಲೇ ಹೇಳಿದ್ದೇನೆ. ಇಲ್ಲಿ ಕೆಲವೊಂದು ಪ್ರಶ್ನೆಗಳು ಬರ್ತವೆ. ಯಾವುದು ಆ ಪ್ರಶ್ನೆಗಳನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ಬದುಕಿನ ಸಂಕೀರ್ಣ ಅನುಭವವನ್ನು ಜೀವದಲ್ಲಿ ಜಾತ್ರೆ ಮುಗಿದಂತೆ ಕಥೆಯ ಹಿನ್ನೆಲೆಯಲ್ಲಿ ಚರ್ಚಿಸಿ, ಅಥವಾ ಜಾತ್ರೆಗೆಂದು ಹೋದ ಮಹಾಚಲಯ್ಯನ ಜೀವನದ ಯಾತ್ರೆಯು ಮುಗಿದು ಹೋದ ಸನ್ನಿವೇಶವನ್ನು ವಿವರಿಸಿರಿ. ಇದು ಎಂಟು ಅಂಕದ ಪ್ರಶ್ನೆಗೆ ಕೇಳ್ತಾರೆ. ಇಡೀ ಕಥೆಯನ್ನು ಕೇಳಿಕೊಂಡ್ರೆ ಸಾಕು. ಆ ಕಥೆಯನ್ನು ಈಗ ನಾನೇನು ಸಾರಾಂಶ ಹೇಳಿದ್ದೇನೋ ಆ ಕಥೆಯನ್ನು, ಆ ಸಾರಾಂಶವನ್ನು ಕೇಳಿಕೊಳ್ಳಿ ವಿದ್ಯಾರ್ಥಿಗಳೇ. ಹಾಗೆ ಆರು ಅಂಕಕ್ಕೆ ಜೀವದಲ್ಲಿ ಜಾತ್ರೆ ಮುಗಿದಂತೆ ಕಥೆಯ ಆಶಯವೇನು ಬರೆಯಿರಿ.
ಇನ್ನು ಸಂದರ್ಭ, ಕಾಗೆ ಬಲಿ ಸ್ವೀಕರಿಸಿದ ಮೇಲೆ ಅವನಿಗೆ ಒಂದು ಸಾವಿರ ರೂಪಾಯಿ ಕೊಡಬೇಕು ನೀವು. ಎರಡನೇದು, ಈಗ ಇಲ್ಲಿ ಸ್ವರ್ಗಕ್ಕೆ ಹತ್ತಿಸಿದ್ದು ಸತ್ಯವೇ? ಇನ್ನು ಟಿಪ್ಪಣಿ, ಮಹಾಚಲಯ್ಯ ಆತನ ಕುರಿತು ಬರೆದ್ರಾಯಿತು. ಇನ್ನು ಒಂದೆರಡು ಅಂಕಗಳ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಪ್ರಸ್ತುತ ಕಥೆಯ ಕರ್ತೃ ಯಾರು? ಉತ್ತರ B.janardana Bhat. ಎರಡನೇ ಪ್ರಶ್ನೆ, ಪ್ರಸ್ತುತ ಕಥೆಯ ತಿರುಳು ಏನು? ಕೊರೋನಾದ ಭೀಕರತೆ, ಭಯಾನಕತೆ, ವಾಸ್ತವತೆಗಳನ್ನು ಕಟ್ಟಿಕೊಡುವುದು ಈ ಕಥೆಯ ತಿರುಳು. ಮೂರನೇ ಪ್ರಶ್ನೆ, ಮಹಾಚಲಯ್ಯ ಹೆಂಡತಿ ಮಕ್ಕಳೊಂದಿಗೆ ಎಲ್ಲಿ ಎಲ್ಲಿ ಹೋಗಿದ್ದ? ಉತ್ತರ ಜಾತ್ರೆಗೆ. ನಾಲ್ಕನೇ ಪ್ರಶ್ನೆ, ಮತ್ತೊಮ್ಮೆ ಜಾತ್ರೆ ನೋಡಲು ಹೋದ ಮಹಾಚಲಯ್ಯ ಏನಾದ? ಉತ್ತರ ಕೊರೋನಾದ ಹೆಣವಾದ. ಐದನೇ ಪ್ರಶ್ನೆ, ಮಹಾಚಲಯ್ಯನ ಅಂತ್ಯಕ್ರಿಯೆ ದರ್ಶನಕ್ಕೆ ಹೋದವರು ಯಾರು? ಉತ್ತರ ಶೃಂಗರಾಜ. ಆರನೇ ಪ್ರಶ್ನೆ, ಶೃಂಗರಾಜ ಯಾರು? ಮಹಾಚಲಯ್ಯನ ಅಣ್ಣನ ಮಗ. ಏಳನೇ ಪ್ರಶ್ನೆ, ಮಹಾಚಲಯ್ಯನ ಅಂತ್ಯಕ್ರಿಯೆ ಯಾವ ನಿಯಮಾನುಸಾರ ಆಯಿತು? ಉತ್ತರ ಸರಕಾರದ ನಿಯಮಾನುಸಾರ ಆಯಿತು. ಎಂಟನೇ ಪ್ರಶ್ನೆ, ಮಹಾಚಲಯ್ಯನ ಶ್ರಾದ್ದಕ್ಕೆ ಶೃಂಗರಾಜ ಎಲ್ಲಿ ಹೋಗಿದ್ದ? ಉತ್ತರ ಭೂಕರ್ಣಕ್ಕೆ. ಒಂಬತ್ತನೇ ಪ್ರಶ್ನೆ, ಮಹಾಚಲಯ್ಯನ ಶ್ರಾದ್ದ ಮಾಡಿದ ಪುರೋಹಿತ ಯಾರು? ಉತ್ತರ ಪರಮಧಾಮಿ ಸ್ವಾಮಿ. ಹತ್ತನೇ ಪ್ರಶ್ನೆ, ಶೃಂಗರಾಜನನ್ನು ಕಾಡತೊಡಗಿದ ಗೊಂದಲ ಯಾವುದು? ಉತ್ತರ ಭೂಕರ್ಣದಲ್ಲಿ ಸ್ವರ್ಗಕ್ಕೆ ಹತ್ತಿಸಿದುದು ಸತ್ಯವೇ ಎಂಬ ಗೊಂದಲ ಕಾಡತೊಡಗಿತು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ B Janardhana Bhat, doctor B Janardhana Bhat ಇವರು ಬರೆದಂತಹ ಜೀವದಲ್ಲಿ ಜಾತ್ರೆ ಮುಗಿದಂತೆ ಈ ಪಾಠ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಕನ್ನಡ ಪಠ್ಯ ಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳ ಸಾರಾಂಶಗಳನ್ನು, ಪ್ರಶ್ನೋತ್ತರಗಳನ್ನು ಈಗಾಗಲೇ ಹಾಕಿದ್ದೇನೆ. ಅಲ್ಲಿಗೂ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.